ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಾ ಅಂದರೆ ಇತರರಿಗೂ ಶೇರ್ ಮಾಡಿ, ಇತರಿಗೂ ಸಹ ಕಾನೂನಿನ ಅರಿವು ಮತ್ತು ಜ್ಞಾನವನ್ನು ಮೂಡುವಂತಾಗಲಿ, ಅವ್ರಿಗೂ ಸಹ ಕಾನೂನಿನ ಬಗ್ಗೆ ತಿಳುವಳಿಕೆ ಬರಲಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, maintenance ಆರ್ಡ್ರನ್ನು ಕೊಡದೆ ಹೇಗೆ ತಪ್ಪಿಸ್ಕೊಳ್ಳೋದು. ಹೆಂಡತಿ ಏನಾದ್ರು ಒಂದು ಕೇಸ್ ನಿಮ್ಮ ವಿರುದ್ಧ ಮೇಂಟೆನೆನ್ಸ್ಗೋಸ್ಕರ ಹಾಕಿದ್ದಾರೆ ಅಂತೇಳಿದ್ರೆ ಯಾವ ಯಾವ ಸಂದರ್ಭದಲ್ಲಿ ನೀವು maintenance ಆರ್ಡ್ರನ್ನು ಕೊಡಲ್ಲ ಅಂತ ಹೇಳ್ಬೋದು, ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಕಾನೂನಿನ ಮುಂದೆ ಯಾವ ಕಾರಣಕ್ಕೋಸ್ಕರ ನೀವು maintenance ಕೊಡಲ್ಲ, ಯಾಕೆ ಕೊಡೋಕ್ಕೆ ಬರಲ್ಲ ಅಂತೆಲ್ಲ ಹೇಳ್ಬೋದು ಸ್ನೇಹಿತರೆ. ಯಾಕೆ ಏನು ಸಮಸ್ಯೆ ಇದೆ ನಿಮಗೆ maintenance ಕೊಡೋಕ್ಕೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆಯನ್ನು ಯಾವ ರೀತಿ ಕೊಡಬೇಕು ಅಂತ ಹೇಳ್ಕೊಡ್ತೀನಿ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಹೆಂಡತಿ ಜೀವನಾಂಶಕ್ಕೆ CrPC section 125 ಪ್ರಕಾರವಾಗಿ ಹಾಕಿದರೆ, ಅಥವಾ DV ಆ್ಯಕ್ಟಲ್ಲಿ ಹಾಕಿದರೆ, ಅಥವಾ ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ಹಾಕಿದರೆ ಒಂದು maintenance ಬೇಕು ಅಂತ ಹೇಳ್ಬಿಟ್ಟು, ಅಂಥ ಸಂದರ್ಭದಲ್ಲಿ ನೀವು ಏನು maintenance ಕೇಳಿರ್ತಾರೋ ಆ ಮೇಂಟೆನೆನ್ಸ್ನ ನೀವು ಕೊಡಲು ನಿರಾಕರಣೆ ಮಾಡ್ಬೋದು. ನಿರಾಕರಣೆ ಎಲ್ಲ ಸಂದರ್ಭದಲ್ಲೂ ಮಾಡೋಕ್ಕೋಗಿಲ್ಲ. ನಿಮ್ಮಲ್ಲೂ ಏನಾದ್ರು ಗ್ರೌಂಡ್ಸ್ ಇದ್ದರೆ, ನಿರಾಕರಣೆ ಮಾಡೋಕ್ಕೂ ಸಹ ನಿಮ್ಮಲ್ಲಿ ಗ್ರೌಂಡ್ಸ್ ಇದ್ದರೆ ಅಂಥ ಸಂದರ್ಭದಲ್ಲಿ ಮಾತ್ರ ನಿರಾಕರಣೆ ಮಾಡ್ಬೋದು. ಮತ್ತು ಏನು ನಿರಾಕರಣೆ ಮಾಡ್ತಾಯಿದ್ರೆ, ಏನು ಹೇಳ್ತಾ ಇದ್ರೆ, ಗ್ರೌಂಡ್ಸ್ ಏನಿದೆ ನಿಮ್ಮದು, ಅದನ್ನು ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಬೇಕು. ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗೋದಿಲ್ಲ, ವಿತ್ ಎವಿಡೆನ್ಸ್ ಕೊಡಬೇಕು. ಎವಿಡೆನ್ಸ್ ಕೊಟ್ಟಿಲ್ಲ ಅಂದರೆ ಕೋರ್ಟಲ್ಲಿ ಯಾವುದೇ ರೀತಿ ಆರ್ಡ್ರು ಸಹ ತಗೊಳ್ಳೋಕ್ಕಾಗಿಲ್ಲ. ಹಾಗಾಗಿ ಕೋರ್ಟ್ಗೆ ಸರಿಯಾದ ರೀತಿಯಲ್ಲಿ ಮನವರಿಕೆ ಮಾಡಿಕೊಟ್ಟರೆ ಮಾತ್ರವೇ ನೀವು ಒಂದು maintenance ಕೊಡೋದ್ರಿಂದ ತಪ್ಪಿಸ್ಕೋಬೋದು ಸ್ನೇಹಿತರೆ. ಎಕ್ಸಾಂಪಲ್ಲು, ನಿಮ್ಮ ಹೆಂಡತಿ ಮದುವೆಯಾಗಿ ಒಂದೆರಡು ವರ್ಷ 3 ವರ್ಷ ಜೊತೇಲಿರ್ತಾರೆ, ಅದಾದಮೇಲೆ ನೀವು ಸಪ್ರೇಟ್ ಆಗಿಬಿಡ್ತೀರ. ಸಪ್ರೇಟ್ ಆದಮೇಲೆ ಯಾವುದೇ ಕಾರಣ ಹೇಳ್ದೇನೆ ನಿಮ್ಮಿಂದ ದೂರ ಇರ್ತಾರೆ. ನಿಮ್ಮ ಹೆಂಡತಿ ಬರ್ತಾ ಇಲ್ಲ, ನಿಮ್ಮ ಹತ್ರಕ್ಕೆ ಬರ್ತಾ ಇಲ್ಲ, ನಿಮ್ಮ ಮನೆಗೆ ವಾಪಸ್ ಬರ್ತಾ ಇಲ್ಲ. ನೀವು ಸಾಕಷ್ಟು ಪ್ರಯತ್ನ ಪಟ್ಟಿರ್ತೀರ, ಲೀಗಲ್ ನೋಟಿಸ್ ಕಳಿಸಿರ್ತೀರ, ಬಾ ನಮ್ಮ ಮನೆಗೆ ನನ್ನ ಜೊತೇಲಿ ಇರುವಂಥ, ಅಥವಾ ರೆಸ್ಟೋರೇಷನ್ ಆಫ್ ಕಾಂಜುಗಲ್ ರೈಟ್ಸಲ್ಲಿ ನನ್ನ ಜೊತೆ ಬಂದು ಬಾಳ್ವೆ ಮಾಡುವಂತ ಹೇಳಿರ್ತೀರ. ಅಷ್ಟೆಲ್ಲ ಹೇಳಿದ್ರು ಸಹ ನಿಮ್ಮ ಹೆಂಡತಿ ನಿಮ್ಮ ಜೊತೆ ಬಾಳ್ವೆ ಮಾಡೋಕ್ಕೆ ನಿರಾಕರಣೆ ಮಾಡಿದ್ದು, ಅದಕ್ಕೆ ಯಾವುದೇ ರೀತಿಯ ಸಕಾರಣವನ್ನು ಕೊಟ್ಟಿಲ್ಲ ಅಂತ ಆದರೆ ಅಂಥ ಸಂದರ್ಭದಲ್ಲಿ ನೀವು ಕೋರ್ಟಿಗೆ ಮನವರಿಕೆ ಮಾಡ್ಬೋದು. ಮಹಾಸ್ವಾಮಿ, ನಾನು ಈ ಥರ ನನ್ನ ಹೆಂಡ್ತಿ ಬೇಕು, ನನ್ನ ಹೆಂಡ್ತಿ ನನ್ನ ಜೊತೆ ಬಾಳಮ್ಮ, ನನ್ನ ಜೊತೆ ಬಂದು ಇರು, ನಾನು ನೋಡ್ಕೋತೀನಿ ನಾನು ಚೆನ್ನಾಗಿ ಅಂತೆಲ್ಲ ನಾನು ನೋಟಿಸ್ ಕೊಟ್ಟಿದ್ದೆ, ಆದರೂ ಸಹ ನನ್ನ ಹತ್ರ ಬರಲಿಲ್ಲ, ನನ್ನ ಜೊತೆ ಬಂದು ಬಾಳ್ತಾ ಇಲ್ಲ, ಒಂದು ರಿಪ್ಲೈನೂ ಸಹ ಕೊಡ್ತಾ ಇಲ್ಲ. ಹಾಗಾಗಿ ನಾನು ಕೋರ್ಟ್ಗೂ ಹಾಕಿದ್ದೆ, ನನ್ನ ಜೊತೆ ವಾಪಸ್ ಬಂದು ಬಾಳು ಅಂತ ಹೇಳ್ಬಿಟ್ಟು section 9 of Hindu marriage act ಪ್ರಕಾರವಾಗಿ ರೆಸ್ಟೋರೇಷನ್ ಆಫ್ ಕಾಂಜುಗಲ್ ರೈಟ್ಸ್ಗೆ ಹಾಕಿದ್ದೆ. ಅದಕ್ಕೂ ಸಹ ಯಾವುದೇ ರೀತಿ ಉತ್ತರ ಕೊಡ್ತಾ ಇಲ್ಲ, ಬರ್ತಾ ಇಲ್ಲ, ನನ್ನ ವೈಫ್ ನನ್ನ ಜೊತೆ ಬಂದು ಬಾಳ್ತಾ ಇಲ್ಲ, ಆದರೆ maintenance ಮಾತ್ರ ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು maintenance ಕೊಡೋಕೆ ಬರೋದಿಲ್ಲ ಸ್ವಾಮಿ, ನಾನು ಬಂದರೆ ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ, ನನ್ನ ಹೆಂಡ್ತಿನ ಕರ್ಕೊಂಡು ಜೀವನ ಮಾಡ್ತೀನಿ, ಹೆಂಡ್ತಿ ಮಕ್ಕಳು ನನಗೆ ಬೇಕು, ನಾನು ಯಾಕೆ maintenance ಕೊಡಲಿ, ಕಾರಣನೇ ಇಲ್ಲದೆ ನಾನು ಬಿಟ್ಟು ಹೋಗಿದ್ದಾಳೆ, ವಾಪಸ್ ಬರ್ತಾ ಇಲ್ಲ ನನಗೆ ನನ್ನ ಹೆಂಡ್ತಿ ಬೇಕು, ನಾನು ಇವತ್ತು ಬಂದರೂ ಇವತ್ತು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ನೀವು ಹೇಳಿದ್ರೆ ಖಂಡಿತವಾಗ್ಲೂ ನೀವು ಒಂದು maintenance ಆರ್ಡ್ರನ್ನ ಕೊಡೋ ಏನು ಆ ಕೋರ್ಟ್ ಆರ್ಡ್ರು ಮಾಡುತ್ತೋ ಅದನ್ನು ಕೊಡದೇ ರೀತಿ ತಪ್ಪಿಸ್ಕೋಬೋದು. ಕೋರ್ಟ್ ಆರ್ಡ್ರು ಮಾಡದೇ ರೀತಿ ನೀವು ಮಾಡ್ಬೋದು. ಒಂದು ಅಪ್ಲಿಕೇಶನ್ ಹಾಕಿರ್ತಾರೆ ಅವರು, ನೀವು ಅದಕ್ಕೆ ಅಬ್ಜೆಕ್ಷನ್ ಹಾಕಿರ್ತಾರೆ, ನಿಮ್ಮ ಆರ್ಗ್ಯುಮೆಂಟಲ್ಲಿ ಇದೆಲ್ಲ ಕರೆಕ್ಟಾಗಿ ಹೇಳಿ ವಿತ್ ಪ್ರೂಫ್ ಕೊಟ್ಟರೆ ನೀವು maintenance ಆರ್ಡ್ರನ್ನ ಕೊಡದೇ ಇರೋ ರೀತಿ ಮಾಡ್ಬೋದು. ಇನ್ನೊಂದು ಪ್ರಮುಖವಾದ ಒಂದು ಪಾಯಿಂಟ್ ಏನು ಹೇಳಿದ್ರೆ, ಒಂದು ವೇಳೆ ನಿಮ್ಮ ಹೆಂಡತಿ ನಿಮಗೇನೆ ಒಂದು ಕ್ರೌರ್ಯ, ಮಾನಸಿಕವಾಗಿ ಇಲ್ಲ ದೈಹಿಕವಾಗಿ ಕ್ರೌರ್ಯ ಮಾಡ್ತಾ ಇದ್ದರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಒಂದು maintenance ಆರ್ಡ್ರನ್ನ ಕೊಡೋದಕ್ಕೆ ಬರೋದಿಲ್ಲ, ತಪ್ಪಿಸ್ಕೋಬೋದು. ಕೊಡ್ಲಿಕ್ಕೆ ಬರೋದಿಲ್ಲ ಅಂತೆಲ್ಲ ಕೋರ್ಟ್ ಒಂದು ವೇಳೆ ಆರ್ಡ್ರ್ ಮಾಡಿದ್ರೆ ಕೊಡಲೇಬೇಕು. ಆರ್ಡ್ರ್ ಮಾಡೋಕ್ಕಿಂತ ಮುಂಚೆ ನೀವು ಈ ಕೆಲಸ ಮಾಡಿದ್ರೆ ಕೋರ್ಟು ಆದೇಶ ಮಾಡೋದಿಲ್ಲ ಅಂತ ಹೇಳ್ಬೋದು. ನೀವು ಪ್ರೂವ್ ಮಾಡಬೇಕು, ನನ್ನ ಹೆಂಡತಿ ಈ ಥರ ಹೊಡೆದು ಬಡ್ದು ನನಗೆ ಹಿಂಸೆ ಕೊಡ್ತಾ ಇದ್ದಾಳೆ ಅಂತ ಏನೋ ಪ್ರೂವ್ ಮಾಡಿದರೆ ಖಂಡಿತವಾಗಲೂ ನ್ಯಾಯಾಲಯ ಏನು ತಪ್ಪು, ಏನು ಯಾರ್ದು ತಪ್ಪಿದೆ ಅಂತ ನೋಡಿ ಮನವರಿಕೆ ಮಾಡಿ ಅವರ ಪರವಾಗಿ ಅಥವಾ ಯಾರು ತಪ್ಪು ಮಾಡಿಲ್ಲ ಅವರ ಪರವಾಗಿ ಒಂದು ಆದೇಶನ ಮಾಡುತ್ತೆ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ವೈಫು ನಿಮ್ಗಿಂತ ಜಾಸ್ತಿ ಸಂಪಾದನೆ ಮಾಡ್ತಾಯಿದ್ರೆ, ನೀವೊಂದು 5,000 ಸಂಪಾದನೆ ಮಾಡ್ತಾಯಿದ್ದೀರಾ, ಅವರು 50,000 ಸಂಪಾದನೆ ಮಾಡ್ತಾಯಿದ್ದಾರೆ, ಅಂಥ ಸಂದರ್ಭದಲ್ಲೂ ಸಹ ನ್ಯಾಯಾಲಯದಿಂದ ನೀವು ಏನು ಮೇಂಟೆನೆನ್ಸ್ನ ಕಟ್ಕೊಡೋದಕ್ಕೆ ಬರೋದಿಲ್ಲ, ಕಟ್ಕೊಡ್ಬೇಡಿ ಅಂತಲೇ ಆರ್ಡ್ರ್ ಮಾಡುತ್ತೆ. ಯಾಕೆಂದರೆ ನಿಮ್ಮ ಹೆಂಡತಿ ನಿಮ್ಗಿಂತ ಹೆಚ್ಚಿಗೆನೇ ಸಂಪಾದನೆ ಮಾಡ್ತಾಯಿದ್ದಾರೆ, ನಿಮ್ಗಿಂತ ಚೆನ್ನಾಗೇ ಜೀವನ ನಡೆಸ್ತಾ ಇದ್ದಾರೆ, ನೀವೇ ಪಾಪರಾಗ್ಬಿಟ್ಟಿದ್ದೀರಾ, ಬರೀ 5,000 ಸಾಕೊಂಡು ಸಂಬಳ ಸಂಪಾದನೆ ಮಾಡ್ಕೊಂಡು ಕೂತಿದ್ದೀರಾ. ಹಾಗಾಗಿ ನೀವು ನಿಮ್ಮ ಹೆಂಡತಿಗೆ maintenance ಕಟ್ಟೋದಕ್ಕೆ ನನ್ನ ಕೆಲಸ ಸಾಧ್ಯ ಆಗ್ತಾಯಿಲ್ಲ ಅಂತ ಏನಾದ್ರು ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ರೆ, ನಿಮ್ಮ ವೈಫ್ 50,000 ಸಂಬಳ ತಗೋತಾ ಇದ್ದೀರಾ ಅಂತ ಏನಾದ್ರು ವಿತ್ ಪ್ರೂಫ್ ಕೊಟ್ಟರೆ, ಅಥವಾ ಗೌರ್ಮೆಂಟ್ ಅಪಾಯಿಂಟ್ ಇದ್ದರೆ ಗೌರ್ಮೆಂಟ್ ಕೆಲಸದಲ್ಲಿ ನನ್ನ ಹೆಂಡತಿ ಇದ್ದಾಳೆ ಸ್ವಾಮಿ, ನಾನು ಕೂಲಿ ನಾಲಿ ಮಾಡ್ಕೊಂಡು ಬದುಕ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಳೆ ಹೆಂಡತಿ ಅಂತ ಏನಾದ್ರು ಒಂದು ವಿತ್ ಡಾಕ್ಯುಮೆಂಟ್ ಕೊಟ್ಟರೆ, ಅಂಥ ಸಂದರ್ಭದಲ್ಲೂ ಸಹ ನ್ಯಾಯಾಲಯವು ಏನು ಹೆಂಡತಿ ಏನು ಸಂಪಾದನೆ ಮಾಡ್ತಾಳೆ, ಗಂಡ ಏನು ಸಂಪಾದನೆ ಮಾಡ್ತಾರೆ, ಅದರ ಆಧಾರದ ಮೇಲೆ ಒಂದು ಕೂಲಂಕುಷವಾಗಿ ಪರಿಗಣನೆ ಮಾಡಿ ನಂತರ ಒಂದು ಆದೇಶ ಮಾಡ್ತಾರೆ. ಒಂದು ವೇಳೆ ನಿಮ್ಮ ಹೆಂಡತಿಗೆ ಬೇರೆ ಯಾರೋ ಪರಪುರುಷನ ಜೊತೆ ಅನೈತಿಕ ಸಂಬಂಧವನ್ನು ಹೊಂದಿದ್ರೆ, ಇಲ್ಲೀಗಲ್ ರಿಲೇಷನ್ಶಿಪ್ ಅಂತ ಹೇಳ್ಬೋದು, ಅಥವಾ ಲಿವಿಂಗ್ ಟುಗೆದರ್ಲೇ ಬೇರೆಯವ್ರ ಜೊತೆನೇ ಹೋಗ್ಬಿಟ್ಟಿರ್ಬೋದು, ನಿಮ್ಮ ಬಿಟ್ಟು ನಿಮ್ಮ ಇನ್ನೊಬ್ಬರ ಜೊತೆ ಏನೋ ಇದ್ದು ಅಂತ ಅವ್ರ ಜೊತೆ ಇರೋ ಟೈಮಲ್ಲೇ ನಿಮಗೆ ಒಂದು maintenance ಕೊಡಿ ಅಂತ ಕೇಳ್ತಿರ್ಬೋದು. ಆ ಸಂದರ್ಭಗಳು ಸಹ ನೀವು ಪ್ರೂವ್ ಮಾಡಬೇಕು, ನನ್ನ ಹೆಂಡ್ತಿಗೆ ಇಂಥವ್ರ ಜೊತೆ ಒಂದು ಸಂಬಂಧ ಇಟ್ಕೊಂಡಿದ್ದಾಳೆ, ನನ್ನ ಹೆಂಡ್ತಿ ನನ್ನ ಜೊತೆ ಇಲ್ಲ, ಅವ್ರ ಜೊತೆ ಇದ್ದಾರೆ, ಅವ್ರ ಜೊತೆ ಇಲ್ಲೀಗಲ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅನ್ನೋದನ್ನು ನೀವು ಪ್ರೂವ್ ಮಾಡಿದ್ದೇ ಆದರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಮೇಂಟೆನೆನ್ಸನ್ನು ಕೊಡೋದಕ್ಕೆ ಬರೋದಿಲ್ಲ, ಕೊಡೋದ್ರಿಂದ ತಪ್ಪಿಸ್ಕೋಬೋದು. ಆದೇಶ ಆಗೋಕ್ಕಿಂತ ಮುಂಚೆ ಇದೆಲ್ಲ ಮಾಡಬೇಕು. ಆದೇಶ ಆದಮೇಲೆ ನೀವು ಡೈರೆಕ್ಟ್ ಹೈಕೋರ್ಟ್ಗೆ ಹೋಗಬೇಕಾಗತ್ತೆ, ಒಂದು ಅಪೀಲ್ ಹಾಕ್ಕೊಂಡು ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಲೋಯರ್ ಕೋರ್ಟಲ್ಲೇ ನೀವು ಇದನ್ನೆಲ್ಲ ಪ್ರೂವ್ ಮಾಡಿದ್ರೆ maintenance ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಹೆಂಡತಿ ನಿಮ್ಮಿಂದ ಒಂದು ವಿಚ್ಛೇದನ ಪಡ್ಕೊಂಡಿರ್ತಾರೆ, ವಿಚ್ಛೇದನ ಪಡ್ಕೊಳ್ಳೋ ಟೈಮಲ್ಲಿ ಒಂದು ಆದೇಶನ ಮಾಡಿರ್ತಾರೆ, ಏನಂತ, ಏನು ತಿಂಗಳಿಗೆ ಇಷ್ಟು 5,000 10,000 ನಿಮ್ಮ ಹೆಂಡ್ತಿಗೆ ಪರ್ಮನೆಂಟ್ ಅಲಿಮನಿ ಕೊಡಿ, ಅಂದರೆ ತಿಂಗಳು ತಿಂಗಳು ಕಟ್ಕೊಂಡು ಹೋಗ್ತಾ ಇರಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡಿರ್ತಾರೆ. ವಿಚ್ಛೇದನ ಆಗೋ ಟೈಮಲ್ಲಿ ನಿಮ್ಮ ಹೆಂಡ್ತಿ ವಿಚ್ಛೇದನ ಆಗ್ಬಿಟ್ಟಿರುತ್ತೆ, ನೀವು ಸಹ ತಿಂಗಳು ತಿಂಗಳು ಕಟ್ಕೊಂಡು ಕಟ್ಕೊಂಡು ಹೋಗ್ತಾನೇ ಇರ್ತೀರ. ಆದರೆ ನೀವು ಮುಂದೆ ಒಂದಿನ ನಿಮ್ಮ ಹೆಂಡ್ತಿ ಯಾರಿಗೂ ಗೊತ್ತಾಗ್ದೇನೋ ಮದುವೆ ಆಗಿರ್ತಾರೆ, ಬೇರೆ ಇನ್ನೊಂದು ಮದುವೆ ಮರು ಮದುವೆ ಆಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವ್ರು ಮದುವೆ ಆಗಿರೋ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಕೋರ್ಟ್ಗೆ ತಂದು ಒಪ್ಪಿಸಿ, ಈ ಥರ ನನ್ನ ಹೆಂಡ್ತಿ ವಿರುದ್ಧ ಈ ಥರ ಒಂದು ಮದುವೆ ಆಗಿದ್ದಾಳೆ, ಇನ್ನೊಂದು ಮದುವೆ ಆಗಿದ್ದಾಳೆ, ವಿಚ್ಛೇದನ ಆದಮೇಲೆ ಇನ್ನೊಂದು ಮದುವೆ ಆಗಿದ್ದಾಳೆ, ಹಾಗಾಗಿ ನಾನು ಇನ್ನು ಮುಂದೆ ನಾನು maintenance ಕಟ್ಟೋದಕ್ಕೆ ಬರೋದಿಲ್ಲ ಅಂತೇಳಿ ಒಂದು ಆದೇಶನ ಮಾಡಿದರೆ ಆ ಸಂದರ್ಭದಲ್ಲೂ ಸಹ ಒಂದು ಆದೇಶನ ಪಡ್ಕೊಂಡು ನೀವೇನು maintenance ಕಟ್ತಾ ಇದ್ದೀರಾ ಅದನ್ನು ಕಟ್ಟೋದನ್ನು ನಿಲ್ಲಿಸ್ಬೋದು ಸ್ನೇಹಿತರೆ. ಇನ್ನೊಂದು ಸಂದರ್ಭ, ಒಂದು ವೇಳೆ ಹೆಂಡತಿ ಸರಿಯಾದ ರೀತಿಯಲ್ಲಿ ನಿಮ್ಮ ತಂದೆ ತಾಯಿನ ನೋಡ್ಕೋತಾ ಇಲ್ಲ, ನಿಮ್ಮನ್ನು ಸರಿಯಾಗಿ ನೋಡ್ಕೋತಾ ಇಲ್ಲ, ನಿಮ್ಮ ಮನೆಯವ್ರನ್ನ ಯಾರೂ ನೋಡ್ಕೋತಾ ಇಲ್ಲ, ಅಥವಾ ನಿಮ್ಮ ತಂದೆನೋ ತಾಯಿಗೋ ಹೊಡೆಯೋದೋ ಬಡಿಯೋದೋ ಮಾಡ್ಬೋದು, ಇಲ್ಲ ಸಾಯಿಸೇ ಬಿಡ್ಬೋದು, ಅಂಥ ಸಂದರ್ಭದಲ್ಲೂ ಸಹ ಹೆಂಡತಿ ಆದವಳು ಮೇಂಟೆನೆನ್ಸ್ನ ಪಡ್ಕೊಳ್ಳೋಕ್ಕೆ ಅರ್ಹಳಾಗಿರೋದಿಲ್ಲ. ಅದನ್ನೆಲ್ಲ ನೀವು ಪ್ರೂವ್ ಮಾಡಿದ್ದೇ ಆದರೆ ಅಂಥ ಸಂದರ್ಭದಲ್ಲೂ ಸಹ ನಿಮ್ಮ ಹೆಂಡತಿ maintenance ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋದರೆ ಮಾತ್ರನೇ maintenance ತಗೊಳ್ಳೋಕ್ಕಾಗೋದು, ಕ್ರೌರ್ಯದಿಂದ ಎಲ್ಲ maintenance ತಗೊಳ್ಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಒಂದು ಮೇಂಟೆನೆನ್ಸ್ನ ಆರ್ಡ್ರು ಆಗದೇ ಇರಬೇಕು ಅಂತ ನೋಡೋದಾದರೆ ನೀವು ಸರಿಯಾದ ಒಂದು ಪ್ರೂಫ್ ಕೊಟ್ಟಿರ್ಬೋದು. ನೀವೇನಾದ್ರು ನಿಮ್ಮ ಹೆಂಡತಿಯ ವಿರುದ್ಧ ಏನಾದ್ರು ಕ್ರಿಮಿನಲ್ ಮೊಕದ್ದಮೆ ಹೂಡಿದರೆ, ಅಥವಾ ನಿಮ್ಮ ತಂದೆ ತಾಯಿಯಂದಿರು ನೀವು ನಿಮಗೆ ನಿಮ್ಮ ಹೆಂಡತಿ ಏನಾದ್ರು ಹಲ್ಲೆ ಮಾಡಿದ್ದಾರೆ ನನ್ನ ತಂದೆ ತಾಯಿಗೆ ಅಂತ ಏನಾದ್ರು ಒಂದು ಹಲ್ಲೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಒಂದು ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿದರೆ, ಅಂಥ ಸಂದರ್ಭದಲ್ಲಿ ಆ ಪ್ರೂಫ್ ಎಲ್ಲ ಇಟ್ಕೊಂಡು ಈ ಥರ ಎಲ್ಲ ನನ್ನ ಹೆಂಡತಿ ನಮ್ಮ ತಂದೆ ತಾಯಿಯವ್ರಿಗೆಲ್ಲ ಹಿಂಸೆ ಕೊಟ್ಟಿದ್ದಾಳೆ, ನನಗೆ ಹಿಂಸೆ ಕೊಟ್ಟಿದ್ದಾಳೆ, ಹಾಗಾಗಿ ಒಂದು ಕೇಸನ್ನು ಹಾಕಿದ್ದೀನಿ, ಅವ್ರು ನನ್ನ ಜೊತೆ ಇರ್ತಾ ಇಲ್ಲ ಅಂತೆಲ್ಲ ಒಂದು ಪ್ರೂವ್ ಮಾಡಿದ್ದಾದರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಒಂದು ಮೇಂಟೆನೆನ್ಸನ್ನು ಕಟ್ಟೋದನ್ನು ತಡೆಗಟ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಇದಿಷ್ಟು ಯಾವ ರೀತಿಯಾಗಿ ಒಬ್ಬ ಗಂಡ ಆದವನು ಹೆಂಡತಿಗೆ ಅವನ ತಪ್ಪಿಲ್ದೇ ಒಂದು maintenance ಕೇಸನ್ನು ಹಾಕಿದರೆ ಅಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ಬಚಾವಾಗ್ಬೋದು, ಗಂಡ ಆದವನು ಯಾವ ಸಂದರ್ಭದಲ್ಲಿ ಒಂದು ಬಚಾವಾಗ್ಬೋದು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾವುದನ್ನೇ ಫೈಟ್ ಮಾಡೋರು ವಿತ್ ಡಾಕ್ಯುಮೆಂಟ್ ಫೈಟ್ ಮಾಡಿ, ವಿತೌಟ್ ಡಾಕ್ಯುಮೆಂಟು ಕೋರ್ಟ್ಗೆ ಏನೇ ಹೇಳಿದ್ರು ಪ್ರಯೋಜನಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ ನನ್ನ channel Kannada legal awareness YouTube channel. ನಾನು ನಿಮ್ಮ ಪ್ರೀತಿ advocate Vinay Kumar. Thank you.